ಓ, ಏನು ಮುಖ್ಯಸ್ಥರೇ, ಎಲ್ಲಿಗೆ ಹೊರಟ್ರಿ?
ಏ, ಹೊಲ್ದ ಕಡೆಗೆ ಹೋಗೋಣ ಅಂತ ಹೋಗ್ತಾ ಇದ್ನಪ್ಪ, ಕೂಲಿಯರ್ ಬಂದಿದ್ರು, ಆ, ಒಂದಿಟ್ಟು ಹೋಗ್ಬೇಕು. ಹಾಂ, ಅದಕ್ಕೆ ಹೋಗ್ತಾ ಇದ್ದೀನಿ. ನೀನು ಎಲ್ಲಿಗೆ ಹೋಗ್ತೀಯ?
ಅದೇ ಪಂಚಾಯತಿ ತಕ ಹೋಗೋಣ ಅಂತ ಹೋಗ್ತಿದ್ದೆ. ಆ, ಬರ್ರಿ ನೀವು ನಲ್ಗೆ. ಹಾಂ.
ಹ್ಞೂ, ಬರ್ತೀನಿ ಬರ್ತೀನಿ. ಹಂಗೇನೆ ಅದೇ ಅಲ್ಲಿ ಮಾರಮ್ಮಗುಡಿ ಜಾಗ ಇತ್ತಲ್ಲ, ಅದನ್ನು ಶೆಡ್ ಮಾಡೋಕ್ಕೆ ಆ ಸಾವಕಾಶ ಸಿದ್ದಪ್ಪನ ಎರಡನೇ ಹೆಂಡ್ತಿ ಮಗ ಐತಾನಲ್ಲ ಕಾಂತ, ಕಾಂತಗೂ ಆ ಸೊಸಿಗ ಸೂಜಿ ಅವರಿಬ್ರಿಗೂ ಉಪ್ಪಿನಕಾಯಿ ಮಾಡೋಕ್ಕೆ ಶೆಡ್ಡ ಕೂಡ ಕೇಳಿದ್ದೀನಿ. ಹಾಂ, ಅದಕ್ಕೇನೆ ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳ್ಬೇಕು. ನಾನು ಬರ್ತೀನಿ ಅಲ್ಲಿಗೆ. ಆ, ಹೋಗಿರೋ ಹಂಗೆ ನಾನು ಹೊಲ್ದ ಕಡೆಗೆ ಹೋಗಿ ಹಂಗೆ ಕೂಲಿಯರ್ಗೆ ಹೇಳಿ ಬರ್ತೀನಿ.
ಅಲ್ಲ, ನಾ ಶೆಡ್ ಮಾಡ್ಕೊಂಡ್ರೆ ದೊಡ್ಡ ದೇವ್ರು ಮಾಡಿದಾಗ ಅರ್ಸೇವೆ ಮಾಡಿದಾಗ ಊಟಕ್ಕೆ ಹಾಕಕ್ಕೆ ಜಾಗ ಇಲ್ದಂಗೆ ಆಗುತ್ತಲ್ಲ. ಅವರಲ್ಲಿ ಉಪ್ಪಿನಕಾಯಿ ಮಾಡಕ್ಕೆ ಶೆಡ್ ಮಾಡ್ಕೊಂಡ್ರೆ ಹಾಂ ತೊಂದರೆ ಆಗುತ್ತೆ ಅಂತ ಅವತ್ತೇ ನೆನ್ನೆಸ್ಲೆ ಮಾತಾಡಿದ್ವಲ್ಲ. ಹಾಂ, ತಿರ್ಗಾ ನೀವು ಅವ್ರಿಗೆ ಯಾಕೆ ಕೇಳಕ್ ಹೋದ್ರಿ?
ನಾನು ಅವ್ರನ್ನ ಕರೆಸಿ ಎದ್ದಾಗ ಮಾತಾಡಿದೆ. ಅದೇ ಉಪ್ಪಿನಕಾಯಿ ಮಾಡಕ್ಕೆ ಶೆಡ್ ಮಾಡ್ತೀವಿ, ಬೇಕು ಅಂದರೆ ದೇವ್ರು ಮಾಡಿದಾಗ ಖಾಲಿ ಮಾಡ್ತೀವಿ, ಅವಾಗ ಒಂದು ಎರಡು ಮೂರು ದಿವಸ ಬೇಕಂದ್ರೆ ಅದನ್ನ ಉಪಯೋಗಿಸ್ಕೊಳ್ರಿ ಸೇವೆ ಮಾಡೋಕ್ಕೆ, ಊಟಕ್ಕೆ ಹಾಕೋಕ್ಕೆ ಜನಗಳಿಗೆಲ್ಲರಿಗೂ. ನಾವೇನೇನು ಅವತ್ತೇನು ತೊಂದರೆ ಮಾಡಲ್ಲ ದೇವ್ರಿಗೆ, ದೇವ್ರಿಗಿನ್ನ ಹೆಚ್ಚೆ ಅಂತನ ಅವರಿಬ್ರು ಹುಡುಗರು ಹೇಳಿರಪ್ಪ. ಹ್ಞೂ, ಲಸ್ಮಗ್ನು ಹಂಗೆ ಅಂತು. ಹೆಂಗು ಮಳೆ ಗಿಳೆ ಬಂದರೆ ಊಟಕ್ಕೆ ಹಾಕಕ್ಕೆ ತೊಂದರೆ ಆಗ್ತಿತ್ತಲ್ಲ, ಈಗ ಶೆಡ್ ಇದ್ರೆ ಊಟಕ್ಕೆ ಹಾಕಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿರಪ್ಪ. ಅದಕ್ಕೆ ನನಗೂ ಅದೇ ಸರಿ ಅನ್ನಿಸ್ತು. ಅದಕ್ಕೆ ಸರಿ ಆಯಿತು, ನಾನೆಲ್ಲ ಮಾತಾಡಿ ಹೇಳ್ತೀನಿ, ನೀವು ಕೆಲಸ ನೀವು ಶುರು ಮಾಡ್ಕೇಳ್ರಿ ಅಂತನ ಹೇಳ್ಬಿಟ್ಟೆ ಅವ್ರಿಗೆ. ಹಾಂ.
ಹೌದೇನು? ಅದು ಸರಿನೇ ತಗ. ಊಟಕ್ಕೆ ಹಾಕಕ್ಕೆ ಮಳೆ ಬಂದ್ರೆ ತೊಂದರೆ ಆಗೋದು. ಹಾಂ, ಅವಾಗ ಒಂದ್ಸಲ ಮಾಡಿದ್ವಲ್ಲ ಈ ಒಂದು ಎರಡು ವರ್ಷದಿಂದ, ಅವಾಗ ಒಟ್ಟು ಮಳೆ ಬಂದು ಒಟ್ಟು ರಚ್ಚಾಗಿ ಬ್ಯಾಡ ಒಟ್ಟು ಎಲ್ಲ ಅಧ್ವಾನ ಆಗಿತ್ತು. ಜನಗಳು ಊಟಕ್ಕೆ ಬರಲ್ಲ ಮಳೆ ಬಂದ್ರೆ. ಈಗ ಶೆಡ್ ಮಾಡಿದ್ರೆ ಊಟಕ್ಕೆ ಹಾಕಕ್ಕೂ ಅನುಕೂಲ ಆಗುತ್ತೆ ತಗ. ದೊಡ್ಡದಾಗಿ ಹಾಕ್ರಿ ಅನ್ನೋ ಒಂದಿಟ. ಹಾಂ, ಸಣ್ಣ ಜನ ಕುಕ್ಕಮ್ಮಂಗೆ.
ಹ್ಞೂ, ದೊಡ್ಡದಾಗೆ ಹಾಕ್ತಾರಂತಪ್ಪ.
ಯಾರಿಗದು ಶೆಡ್ಡು ಗಿಡ್ಡು ಅಂತ ಇದ್ದಾರೆ? ಹಾ, ಯಾರಿಗೆ ಕೊಡ್ತಾ ಇದ್ದಾರೆ? ಏನು ಇದು? ಏನ್ ಮಾತಾಡ್ತಾ ಇದ್ದಾರೆ ಇವರಿಬ್ರು?
ಹ್ಞೂ ಸರಿಯಪ್ಪ, ಅದ್ರ ಬಗ್ಗೆ ಆಮೇಲೆ ಬಂದಾಗ ಎಲ್ಲರ ತಗೋ ಮಾತಾಡ್ತೀನಿ, ಹೊಲ್ತಕ್ಕೆ ಹೋಗಿ ಬರ್ತೀನಿ.
ಹ್ಞೂ ಸರಿ ಅಣ್ಣ, ಆಯಿತು, ಹೋಗಿ ಬರೋಕೆ ಜಲ್ದು. ನಾನು ಹಂಗೆ ಅಲ್ಲಿ ಹೋಟ್ಲು ತಗೊಂಡಿಟ್ಟು ಟೀ ಕುಡ್ದು ಹೋಗ್ತೀನಿ ನಿಧಾನಕ್ಕೆ.
ಏನ್ ಶಂಕರಣ್ಣಯ್ಯ, ಏನೋ ಶೆಡ್ಡು ಗಿಡ್ಡು ಅಂತ ಏನೋ ಮಾತಾಡ್ತಿದ್ರಿ, ನಾಗಣ್ಣವ್ರು ಏನೋ ಹೇಳ್ತಾ ಇದ್ರು. ಹಾ, ಏನದು?
ಅದೇ ಕಣ್ ಸಾಕಮ್ಮ, ಮಾರಮ್ಮನ ಗುಡಿ ಜಾಗ ಇತ್ತಲ್ಲ ಅಲ್ಲಿ, ಅಲ್ಲೆಲ್ಲ ನರ್ಸಿ ಹಾಕಕ್ಕೆಲ್ಲ ಜಾಗ ಬಿಡ್ಕೊಂಡಿದ್ವಲ್ಲ ದೇವ್ರ ಜಾಗನ. ಅದೇ ಸಾವ್ಕಾರ ಸಿದ್ದಪ್ಪ ನೀ ಎರಡನೇ ಹೆಂಡತಿ ಮಗನು ಸೊಸೆನೇನು ಉಪ್ಪಿನಕಾಯಿ ಮಾಡ್ತಾರಂತಲ್ಲ, ಆ ಜಾಗ ಕೊಡ್ರಿ ಬಾಡಿಗೆ ಕೊಡ್ತೀವಿ ಅಂತ ಹೇಳಿದ್ರು. ನಾವು ದೇವ್ರ ಮಾಡಕ್ಕೆ ತೊಂದರೆ ಆಗುತ್ತೆ, ಅರ್ಸೇವೆ ಮಾಡಿರೆ ಊಟಕ್ಕೆ ಇಕ್ಕಕ್ಕೆ ಜಾಗ ಇಲ್ದಂಗೆ ಆಗುತ್ತೆ ಅಂದ್ವಿ. ಅದಕ್ಕೆ ಶೆಡ್ ಮಾಡ್ತೀವಿ, ಬೇಕಂದ್ರೆ ದೇವ್ರು ಮಾಡಿದಾಗ ಬಿಟ್ಕೊಡ್ತೀವಿ, ಅದ್ರಾಗೆ ಊಟಕ್ಕೆ ಇಕ್ಕಿರಂತೆ ಅಂತ ಹೇಳಿರಂತೆ. ಅದಕ್ಕೆ ನಾಗಣ್ಣರು ಒಪ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರು. ಹಾಂ, ಬಾಡಿಗೆನೂ ಕೊಡ್ತಾರಂತೆ. ಹಾಂ, ಅದನ್ನೇ ಮಾತಾಡ್ತಾ ಇದ್ವಿ. ಹಾಂ, ಏನು ಸಮಾಚಾರ ಅಲ್ಲಿ ಉಂಡೆ?
ಹೌದೇನು, ಅವ್ರಿಗ ಉಪ್ಪಿನಕಾಯಿ ಮಾಡ್ತಾರಂತ? ಆ.
ಯಾಕೆ ಸಾಕಮ್ಮ ಆಶ್ಚರ್ಯವಾಗಿ ನೋಡ್ತಾ ಇದೆಯಾ? ಬಿಡು, ಜಾಗ ಇನ್ನೇನು. ಆ ದೇವ್ರು ಮಾಡಿದಾಗ ಒಂದು ಸ್ವಲ್ಪ ನಮಗೆ ಬೇಕಾಗುತ್ತೆ ಅಷ್ಟೇನೆ. ಈಗ ಅವರು ದೇವ್ರು ಮಾಡ್ಬೇಕಾದ್ರೆ ಬಿಟ್ಕೊಡ್ತೀವಿ ಊಟಕ್ಕೆ ಇಟಕ್ಕೆ ಅದ್ರಾಗೆ ಇಡಿರಂತೆ ಅಂತ ಹೇಳಿದ್ಮೇಲೆ ಇನ್ಯಾಕೆ ಹೇಳು, ಬಾಡಿಗೆನೂ ಕೊಡ್ತಾರೆ. ಹಾಂ, ಊಟಕ್ಕೆ ಇಕ್ಕಕ್ಕೆ ಅನುಕೂಲನೂ ಆಗುತ್ತಲ್ಲ. ಹಾಂ, ಎರಡೊಂದು ಕೆಲಸ ಆಗುತ್ತೆ. ಅದಕ್ಕೇನೆ ಅವರು ಒಪ್ಕೊಂಡಿದ್ದಾರೆ ನಾಗಣ್ಣರು. ಹಾಂ ಸರಿ ಅಮ್ಮ, ಬರ್ತೀನಿ, ನಾವು ಹೋಗ್ಬೇಕು.
ಹ್ಞೂ ಸರಿ ಆಯ್ತಣ್ಣ, ಹೋಗ್ರಿ.
ಓ ಸೂಜಿಗೆ ಹಂಗಾದ್ರೆ ಉಪ್ಪಿನಕಾಯಿ ಮಾಡಕ್ ಜಾಗ ಸಿಕ್ತು ಅನ್ನು. ಸಾವುಕಾರಿ ಜಾಗ ಕೊಡ್ಸಲ್ಲ ಅಂತ ಹೇಳ್ತಿದ್ಲು ನೇತ್ರ. ಈಗ ನೋಡಿರೆ ಆ ಲಸ್ಮಕ್ಕ ಕೊಡ್ಸ್ಬಿಟ್ಟವಳೆ ಅನ್ಸುತ್ತೆ. ಲಸ್ಮಕ್ ನಿಂದೆ ಓಡಾಡ್ತಿದ್ವು ಅವೆರಡೂನು. ಹಾ, ಸೂಜಿನೂ ಕಾಂತಾನು. ಇರು, ಈ ವಿಷಯ ನೇತ್ರನ್ಗೂ ಕಾಳಮ್ಮರ್ಗೂ ಗೊತ್ತಿಲ್ಲ ಅನ್ಸುತ್ತೆ, ಹೋಗಿ ಹೇಳ್ಬೇಕು. ಹ್ಮ್. ಅಮ್ಮೋರೇ ಅಮ್ಮೋರೇ ಅಮ್ಮೋರೇ, ಯಾಕೆ ಏನಾಯ್ತು ಸಾಕಮ್ಮ? ಯಾಕೆ ಹಂಗರಿಸ್ಕೊಂತ ಇದ್ಯಾ? ಏನಾಯ್ತು? ಹಾ ಬಾ. ಅಯ್ಯೋ ಅಮ್ಮೋರೇ ಅಂಬೋರೇ, ಏನ್ ಹೇಳಿ? ಹಾ, ನಿಮ್ ಕಣ್ಣಿಗೆ ಹಿಂಗೆಲ್ಲ ನಡೀತೈತೆ ಅಂತಂದ್ರೆ ನನ್ನ ಕೈಲಂತೂ ನಂಬಕ್ಕಾಗ್ತಾ ಇಲ್ಲ. ಹಾ ನೋಡಿ, ಆ ದೇವಮ್ಮನ್ ಮನೆಯವ್ರು ಬಂದು ನಿಮ್ಗೆ ಎಷ್ಟು ಕಾಟ ಕೊಡ್ತಾರೆ, ನಿಮಗೆ ನೆಮ್ಮದಿನೇ ಇಲ್ದಂಗ್ ಮಾಡ್ತಾ ಇದ್ದಾರೆ. ಹ್ಮ್, ಅಯ್ಯೋ ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಕರುಳು ಹಿಂದಂಗ್ ಆಗುತ್ತೆ ಅಮ್ಮೋರೆ. ಹಾ, ಏನೇ ಆಯ್ತು ಈಗ ಅಂತದ್ದು? ನಮ್ಗೆ ಏನೈತೆ? ಏನೇ ಸಾಕಿ ಅದೇನೋ ಅಂತ ಬಿಡಿಸಿ ಮೊದ್ಲು ಹೇಳು. ಹಾ, ಸುಮ್ಮನೆ ಬಡ್ಕಬೇಡ. ಅಯ್ಯೋ ಅಮ್ಮೋರೆ, ನೀವು ಈ ಊರಾಗೆ ದೊಡ್ಡ ಸಾವುಕಾರ ಹೆಂಡತಿ, ಆದ್ರೆ ಮರ್ಯಾದೆ ಇರೋದು ಈ ಊರಾಗೆ ಆ ಎರಡನೇ ಹೆಂಡತಿ ಮತ್ತೆ ಅವ್ರ ಮಕ್ಕಳಿಗೆ. ಹಾ ನೋಡಿ, ಸಾವುಕಾರ ಅಂತ ಸಾವುಕಾರರೇ ಇದ್ದೂನು ಅವ್ರಿಗೆ ಎಷ್ಟು ಅನುಕೂಲ ಮಾಡ್ಕೊಡ್ತಾ ಇದಾರೆ. ನಮ್ಗೆ ಇದನ್ನೆಲ್ಲ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಅಮ್ಮೋರೆ, ನಿಮ್ಮನ್ನ ನೆನೆಸ್ಕೊಂಡ್ರೆ. ಅಯ್ಯೋ ನೇತ್ರ, ನೀನು ಅಷ್ಟೇನೆ, ನಿನಗಿದ್ದಿದ್ದು ಬೇಡ. ಏನಾಯ್ತಕ್ಕಮ್ಮ, ಏನಾಯ್ತು? ನೀನ್ ನೋಡು, ಆ ಸೂಜಿ ಆ ಕಾಂತನ್ ಮದ್ವೆ ಆಗ್ಬಾರ್ದು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಆದ್ರೂನು ನಿಮ್ದು ಏನು ನಡೀಲಿಲ್ಲ. ಹಾ, ಕೊನೆಗೂನು ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಆ ಸೂಜಿ ಆ ಕಾಂತನ್ ಮದ್ವೆ ಆಗಿ ಬಂದಿಲ್ ಸೇರ್ಕೊಂಡೇ ಬಿಟ್ಲು. ಹ್ಮ್, ಇಲ್ಲಿ ಬಂದು ಸುಮ್ಮನೆ ಇದ್ದಾಳ. ಹ್ಮ್ ಹ್ಮ್ ಇಲ್ಲೂನು ನಿಮ್ಗೇನೆ ಪೈಪೋಟಿ ಕೊಡ್ತಾ ಇದ್ದಾಳೆ ಆ ಸೂಜಿ ಎಂಬಳು. ಹ್ಮ್, ಪೈಪೋಟಿನ? ಏನಾಯ್ತು ಸಾಕಮ್ಮ, ಏನ್ ಹೇಳ್ತಾ ಇದ್ಯಾ ಸರಿಯಾಗಿ ಹೇಳು. ಅಲ್ಲ, ಸಾವುಕಾರರು ನಿಮ್ಮ ಮಾತು ಕೇಳ್ತಾರೆ, ಸಾವುಕಾರ ಇದ್ಕೊಂಡು ಅವರು ಈ ಊರಾಗೆ ಇಷ್ಟೆಲ್ಲ ಮೆರೆದಾಡ್ತಾ ಇದ್ರೆ ನಿಮ್ಮ ನೀವು ನೋಡ್ಕೊಂಡು ಅದು ಹೆಂಗ್ ಸುಮ್ಮನಿದ್ದೀರೋ ಏನು? ಅಯ್ಯಯ್ಯೋ, ನನಗೆ ಒಂಥರ ಆಗುತ್ತೆ, ನಿಮ್ಗೆ ಹೆಂಗಾಗಿರ್ಬೇಡ ಹೇಳ್ರಿ ಇದೆಲ್ಲ ಕೇಳ್ಬಿಟ್ಟು. ಏಯ್ ಸಾಕಿ, ಸುತ್ತಿ ಬಳಸಿ ಯಾಕೆ ಮಾತಾಡ್ತೀಯ? ನೆಟ್ಟಿಗೆ ಅದೇನ್ ವಿಷಯ ಅಂತ ನಮ್ಮ ಮೊದ್ಲು ಬೊಗಳು, ಆಮೇಲೆ ಮುಂದಿಂದು. ಹಾ, ಸುಮ್ಮನೆ ಅವಾಗಿಂದ ಬಡ್ಕೊಂತ ಇದ್ಯಾ, ಏನು ಅಂತ ನಾನು ನೆಟ್ಟಿಗೆ ಹೇಳ್ತಾನೆ ಇಲ್ಲ. ಅಯ್ಯೋ ಅಮ್ಮೋರೆ, ಹೇಳ್ತೀನಿ ಹೇಳ್ತೀನಿ, ಸಮಾಧಾನ ಮಾಡ್ಕೊಳ್ರಿ. ಈ ವಿಷಯ ಹೇಳಿದ್ರೆ ನಿಮ್ಗೆ ಎಷ್ಟು ಸಿಟ್ಟು ಬರುತ್ತೋ ಏನೋ ಗೊತ್ತಿಲ್ಲ, ಅದ್ರಾಗೂ ನೇತ್ರಗಂತೂ ತುಂಬಾ ಸಿಟ್ಟು ಬರ್ಬೋದು ಆ ಸೂಜಿ ಮೇಲೆ. ಹ್ಮ್, ಈಗ ಅವ್ರ ಮೇಲೆ ಸಿಟ್ಟು ಬರ್ತಿಲ್ಲ, ನಿನ್ ಮೇಲೆ ಸಿಟ್ಟು ಬರ್ತೈತೆ, ಕಪಾಳಕ್ ಬಾರ್ಸನ ಅನಿಸ್ತೈತೆ. ಮುಚ್ಕೊಂಡು ಅದೇನು ಅಂತ ನೆಟ್ಟಿಗೆ ಹೇಳು. ಹ್ಮ್. ಅಯ್ಯೋ ಅಮ್ಮೋರೆ, ನನ್ನ ಮೇಲೆ ಸಿಟ್ಟು ಮಾಡ್ಕೊತೀರಾ? ಹೇಳ್ತೀನಿ ಹೇಳ್ತೀನಿ. ಅದೇನ್ ಗೊತ್ತಾ, ಸೂಜಿ ಉಪ್ಪಿನಕಾಯಿ ಮಾಡ್ಬೇಕು ಅಂತಿದ್ದಾಳೆ ತಾನೆ ಇಲ್ಲೇನೆ, ಅದಕ್ಕೆ ಆ, ಜಾಗ ಇಲ್ಲ ಅಂತೇಳಿ ಪರದಾಡ್ತಿದ್ಲು. ಆದ್ರೆ ಈಗ ಪಂಚಾಯತಿಯವರು ಎಲ್ಲಾರು ಸೇರಿ ಜಾಗ ಕೊಟ್ಟಿದ್ದಾರೆ. ಅದೇ ಮಾರಂ ಗುಡಿ ಜಾಗ, ಅವ್ರಿಗೆ ಉಪ್ಪಿನಕಾಯಿ ಶೆಡ್ ಹಾಕಮಕ್ಕೆ ಒಪ್ಪಿಗೆ ಕೊಟ್ಟವ್ರಂತೆ. ಆ, ಅದನ್ನೇನೆ ನಿಮ್ಗೆ ಹೇಳೋಣ ಅಂತ ಬಂದೆ. ಈಗ ತಾನೇ ನಾಗಣ್ಣನೂ ಆ ಶಂಕರಣ್ಣನೂ ಮಾತಾಡ್ದ ನಾನೇ ಕೇಳಿಸ್ಕೊಂಡೆ, ನಾನು ಹಂಗೂ ಕೇಳಿದೆ. ಅದಕ್ಕೆ ಉಪ್ಪಿನಕಾಯಿ ಶೆಡ್ ಮಾಡಕ್ಕೆ ಜಾಗ ಕೊಡೋಣ ಅಂತ ಮಾತಾಡ್ತಿದ್ವಿ ಅಂತ ಹೇಳ್ತು ಅವಣ್ಣ. ಹ್ಮ್, ಈ ವಿಷಯ ನಿಮಗೆ ಗೊತ್ತಿಲ್ಲ ಅಂತ ನಾ ಹೇಳಕ್ ಬಂದೆ ನೇತ್ರ.
ಹೌದಾ, ಉಪ್ಪಿನಕಾಯಿ ಮಾಡಕ್ಕೆ ಜಾಗ ಸಿಕ್ಕೇ ಬಿಡ್ತಾ? ಅಯ್ಯೋ ರಾಮ, ಅಲ್ಲ ಅಲ್ಲಿ ದೇವ್ರ ಜಾಗ ತಾನೇ ಅದು, ಆ ದೇವ್ರ ಜಾಗ ಅದೇನ್ ಕೊಟ್ಬಿಟ್ರು ಅವರು? ಹ್ಮ್ ಹ್ಞೂ ಕಣೆ ಸಾಕಿ, ಏನು ಹೇಳ್ತಾ ಇದ್ದೀನಿ ನೀನ್ ಸರಿಯಾಗಿ ಕೇಳಿಸ್ಕೊಂಡೇನಿ? ಹಾ, ಏನ್ ಮಾತಾಡಿದ್ರು ಅಂತನ? ಅಲ್ಲ ದೇವ್ರ ಜಾಗ ಅದು, ದೇವ್ರ ಗಿವ್ರ ಮಾಡಿದ್ರೆ ಅಲ್ಲೇ ಅರ್ಸೆವೆಗೆ ಹಾಕೋದು ಊಟಕ್ಕೆ. ಹಾ, ಅಂತದ್ರಾಗೆ ಆ ಜಾಗ ಕೊಟ್ಟು ಏನು ಅರ್ಸೆವೆ ಏನು ಎಲ್ಲನ ಬೇರೆ ಕಡೆಗೆಲ್ಲನ ಮಾಡ್ತಾರಂತ ಹೊಲ್ದಾಗಿಲ್ದಾಗೆ. ಹಾ, ಏನೇ ಹೇಳ್ತಾ ಇದ್ಯಾ? ಅಯ್ಯೋ ಅಮ್ಮೋರೆ, ಎಲ್ಲ ನಾ ಸರಿಯಾಗಿ ಕೇಳಿಸ್ಕೊಂಡಿದೀನಿ. ಆ ಲಸ್ಮಕ್ಕನೇ ಅಂತ ಎಲ್ಲ ಮುಂದೆ ನಿಂತ್ಕೊಂಡು ಜಾಗ ಕೊಡಿಸ್ತಿರೋದು. ಅದೇನೋ ಶೆಡ್ ಮಾಡ್ತಾರಂತ ದೊಡ್ಡದಾಗಿ, ಸೇವೆ ಮಾಡಿದಾಗ ಬಿಟ್ಕೊಡ್ತಾರಂತೆ, ಏನೋ ಊಟಕ್ಕೆ ಹಾಕ್ತಾರಂತೆ, ಅದ್ರಾಗೆ ಮಳೆ ಗಿಳೆ ಬಂದ್ರೆ ಅನುಕೂಲ ಆಗುತ್ತೆ ಅಂತಾನೂ ಹೇಳ್ತಾ ಇದ್ರು. ಹ್ಮ್ ಅದಕ್ಕೆ ಅಂತೆ ಬಾಡಿಗೆನೂ ಸಿಗುತ್ತೆ, ಹೆಂಗೂನು ಊಟಕ್ಕೆ ಹಾಕಕ್ ಅನುಕೂಲನೂ ಆಗುತ್ತೆ ಅಂತನ ಕೊಟ್ಟಿದಾರಂತೆ ಆ ಸೂಜಿಗೆ. ಹ್ಮ್ ಆ ಜಾಗನ ನಾಳೆಯಿಂದನೇ ಕೆಲಸ ಶುರು ಮಾಡ್ತಾರೇನೋ ಇರ್ಬೋದು. ಅಲ್ಲೇನೆ ಬ್ಯಾಂಕ್ನವ್ಗೆಲ್ಲ ಸಾಲ ತಗೊಂಬಂದು ದುಡ್ಡೆಲ್ಲನ ಒಂದ್ ಸಿಕ್ಕಂಡವ್ರಂತೆ. ಹ್ಮ್ ನಿಮ್ಗೆ ಗೊತ್ತಿಲ್ಲವ ಈ ವಿಷಯ ನೇತ್ರ? ಆ ಲಸ್ಮಕ್ಕೋಗಿ ನಮ್ಮ ಮ್ಯಾಲೆ ಯಾಕೆ ಅಷ್ಟೊಂದು ದ್ವೇಷ? ಹಾ, ಓಹೋ ಅವ್ರಿಗೂ ನಮಗೂ ಆಗಲ್ವಲ್ಲ, ದೇವಮ್ಮರ್ಗೂ ನಮಗೂ, ಅದಕ್ಕೇನೆ ಅವ್ರ ಜೊತೆಗೆ ಸೇರ್ಕೊಂಡವಳೆ. ಹಾ, ಅದೇನೋ ಹೇಳ್ತಾರಲ್ಲ, ಶತ್ರುವಿನ ಶತ್ರು ಮಿತ್ರ ಅಂತಾನ, ಹಂಗೆ ಅವಳ್ದುನು ಇಲ್ಲದ್ದೆಲ್ಲ ನಾನ್ ನಡ್ಸಕ್ ಹೋಗ್ತಾಳೆ. ನಂದೆಲ್ ನಡ್ಸನ, ನಂದೇನ್ ನಡ್ಸನ, ಸಾವ್ಕಾರರು ಮನೆಯವ್ರಿಗೆ ನಾನು ಏನು ಕಾಟ ತಂದಿಕ್ಕನ ಅಂತಾನೆ ನೋಡ್ತಿರ್ತಾಳೆ ಅನ್ಸುತ್ತೆ ಆ ಲಕ್ಷ್ಮಿ, ಅಲ್ವೇನೆ ಸಾಕಿ? ಹೌದು ಅಮ್ಮೋರೆ, ಆ ಲಸ್ಮಕ್ಕ ನಿಮ್ಮ ಮೇಲಿನ ಚಾಲೆಂಜ್ಗೆ ಮತ್ತೆ ಅವ್ರಿಗೆ ಜಾಗ ಕೊಡ್ಸಿರೋದು. ಹ್ಮ್ ಇದಕ್ಕೆಲ್ಲ ಕಾರಣ ಲಸ್ಮಕ್ಕನೇ. ಅದು ಇದು ಅಂತ ಹೇಳಿ ಬಾಡಿಗೆ ಕೊಡ್ತಾರೆ, ಅಷ್ಟು ಕೊಡ್ತಾರೆ, ಇಷ್ಟು ಕೊಡ್ತಾರೆ, ಅನುಕೂಲ ಆಗುತ್ತೆ ಊಟಕ್ಕೆ ಹಾಕಕ್ಕೆ, ಮಳೆ ಬಂದ್ರೆ ಹಂಗೆ ಹಿಂಗೆ ಅಂತಾನ ಇಲ್ಲದೆಲ್ಲ ಹೇಳಿ ಅವಳೇನೆ ಜಾಗ ಕೊಡ್ಸಿರೋದು ನಿಮ್ಮ ಮೇಲಿನ ದ್ವೇಷಕ್ಕೆ. ಹ್ಮ್ ಅಲ್ಲ, ಅವಳದೇ ತೂತ್ ಮುಚ್ಕೊಂಬಕ್ಕಾಗ್ತಿಲ್ಲ, ಸಾಲ ಮಾಡ್ಕೊಂಡೆ ಅವಳಂತೆ. ಆ ಎಲ್ಲೆಲ್ಲನ ಅದನ್ನೆಲ್ಲ ತೀರ್ಸದ್ ಬಿಟ್ಟು ಕಂಡರ್ ಮನೆ ವಿಷಯಕ್ಕೆ ಹೋಗ್ತಾಳೆ ಮನೆಗೆಟ್ಟವಳು. ಥೂ, ಅಲಸ್ಮಕ್ಕು ಏನಂದ್ರು ಬುದ್ಧಿನೇ ಬರಲ್ವೇನಪ್ಪ. ಅವ್ರಿಗೂ ಅವ್ರಿಗೂ ಆಗಲ್ವಲ್ಲ, ನಾನು ಯಾಕೆ ಹೋಗೋಣ ಈ ವಿಷಯಕ್ಕೆ? ಅವ್ರಿಗೆ ಜಾಗ ಕೊಡ್ಸ್ಬೇಕು, ಕೊಡ್ಸಂಗಿದ್ರೆ ಸಾವುಕಾರ ಕೊಡ್ಸಾರಲ್ಲ, ನಾನು ಹೋದ್ರೆ ನನ್ನ ಮೇಲೆ ಸಿಟ್ ಮಾಡ್ಕೊಂತಾರೆ ಎಂಬುದು ಅವ್ಳಿಗೆ ಅರ್ಥನೇ ಆಗಲ್ವೇನಪ್ಪ ಆ ಲಸ್ಮಕ್ಕೋಗಿ. ಥೂ, ಅದೆಂತ ಬುದ್ಧಿನೋ ಏನ್ ಕತ್ತೆ, ಯಾವಾಗ್ಲೂ ನಮ್ಮನ್ನ ಕೆಣಕಕ್ಕೆ ಬರ್ತಿರ್ತಾಳೆ ನೋಡಮ್ಮ ಅವಳನ್ನ ಲಸ್ಮಕ್ಕನ್ನ. ಏನ್ ಮಾಡೋದಮ್ಮ ನೋಡು, ನಿಮ್ಮ ಅಪ್ಪ ಇಂತಾಗೆ ಹೆಂಗೋನ ಜಾಗ ಕೊಡ್ಸ್ಬೇಡ ಅಂತ ಹೇಳಿ ಸುಮ್ಮನೆ ಸಿದ್ವಿ. ಆದ್ರೆ ಈ ಲಸ್ಮಕ್ಕ ನೋಡು ಎಂತ ಕೆಲಸ ಮಾಡ್ಯವಳೆ. ಇನ್ನು ಮೇಲೆ ಆ ಸೂಜಿ ವ್ಯಾಪಾರ ಮಾಡ್ಕೊಂಡು ಇನ್ನ ಮೆರಿತಾಳೆ ಆ ದೇವಮ್ಮ. ನನ್ನ ಸೊಸೆ ವ್ಯಾಪಾರ ಮಾಡ್ತಾಳೆ, ಉಪ್ಪಿನಕಾಯಿ ಮಾಡ್ತಾಳೆ, ನನ್ನ ಮಗ ಅಂಗಡಿ ಇಕ್ಕವನೇ ಅಂತಾನೆ. ಹ್ಮ್ ಇನ್ನ ನಾನ್ ಯಾಕೆ ಹೋಗುತ್ತ ಅವ್ರದ್ದು? ಅಲ್ಲ ಸೂಜಿ ನೋಡು ಮನೆಯಾಳಿ, ಮಾಡ್ಬೇಡ ಕಣೆ, ಮನೆ ಮಾಡ್ಬೇಡ ಅಂತಂದಂಗೆಲ್ಲನ ಹ್ಮ್ ಸುಳ್ಳು ಸುಳ್ಳು ಹೇಳಿ ಮದ್ವೆ ಆಗಿದ್ದು ಅಲ್ದೇನೆ ಈಗ ಇಲ್ಲಿ ಉಪ್ಪಿನಕಾಯಿ ಬೇರೆ ಶುರು ಮಾಡ್ತಾಳಂತೆ, ಉಪ್ಪಿನಕಾಯಿ ವ್ಯಾಪಾರನ. ಹಾ, ಕೂಲಿನೋ ನಾಲಿನೋ ಮಾಡ್ಕೊಂಡು ಇರೋದ್ ಬಿಟ್ಟು. ಅಯ್ಯೋ ಈಗ ಏನಮ್ಮ ಮಾಡೋದು? ಆ ಉಪ್ಪಿನಕಾಯಿ ವ್ಯಾಪಾರ ಆಗುತ್ತಾ ಇಲ್ಲಿ? ಅಯ್ಯೋ ಎಲ್ಲಾಗುತ್ತೆ ತಾಳಮ್ಮ, ಅಲ್ಲೂ ಆಗೋದು ಅಷ್ಟ್ರಾಗೆ ಇತ್ತು. ಹಾ, ಇವಳೇನೋ ದೊಡ್ಡದಾಗಿ ಆಗ್ತಿತ್ತು ಆಗ್ತಿತ್ತು ಅಷ್ಟಾಗ್ತಿತ್ತು ಇಷ್ಟಾಗ್ತಿತ್ತು ಅಂತನ ಇಲ್ಲೂ ವ್ಯಾಪಾರ ಶುರು ಮಾಡ್ತಾ ಇದ್ದಾಳೆ. ಏ ತಗ ಅದೆಲ್ಲ ಆಗುತ್ತೆ, ಎಲ್ಲ ಎಲ್ಲೋ ಒಂತ ಒಂತ ಕೈ ಹಿಡಿದ್ರೆ ಎಲ್ಲ ತಗುನು ಹಂಗೆ ಆಗುತ್ತಾ? ಹಾ, ಎಲ್ಲ ತಗುನು ಸಕ್ಸಸ್ ಆಗೋದು ಕಷ್ಟ ಐತೆ ತಗ. ಹಾ, ಅವಾಗಂದ್ರೆ ಇನ್ನ ಹೊಸದು ಇವಳು ಚೆನ್ನಾಗ್ ಮಾಡ್ತಾಳೆ ಅಂತ ಎಲ್ಲರೂ ತಾಮಾರು ಅಂಗಡಿಯರ್ ಗಿಂಗರು. ಈಗೆಲ್ಲ ಬೇರೆ ಕಡೆ ಉಪ್ಪಿನಕಾಯಿ ಎಲ್ಲ ತೋರಿಸ್ಕೊಂಡು ಮಾಡ್ತಿರ್ತಾರೆ ಅಂಗಡಿಯರು. ಈಗಿನ್ನೇನು ಇವಳಾಲೆ ಮಾಡೋದ್ ಬಿಟ್ಟಾಲೆ ಒಂದ ನಾಲ್ಕೈದು ತಿಂಗಳು ಆತಲ್ಲ, ಹಾ ಬಿಟ್ಟಿರ್ತಾರೆ, ಅವ್ರು ಮಾಡ್ತಿರ್ತಾರೆ ಸುನೇತ್ರ ಉಪ್ಪಿನಕಾಯಿ ಅನ್ನೋದ. ಇವಳೆ ಏನು ಹೊಸ್ದಾಗಿ ಮಾಡಿದ್ರೆ ಅದಿನ್ನ ಜನಗಳಿಗೆ ಇಷ್ಟ ಆಗ್ಬೇಕಲ್ಲ. ಹಾ ಬಿಡು. ಹಾ ಸಾಕಮ್ಮ, ಕುಕ್ಕಳೆ ಉಂಡೋಗಿವಂತೆ. ಅಯ್ಯೋ ಬೇಡ ಮರಿ, ಹೋಗ್ತೀನಿ ಬಿಡ್ರಿ. ಹ್ಮ್ ಕುಕ್ಕಳೆ ಕರ್ಜಿಕಾಯಿ ಮಾಡಿದ್ರು ಗುಲಾಬಿನೂ ಮಲ್ಲಿನೂ ಐದ ಒಂದ್ ಎರಡು ಕೊಡ್ತೀನಿ, ತಗೊಂಡೋಗಿ ತಿನ್ಕೊಂಡು ಕುಕ್ಕ. ಆ, ಸರಿ ಅಮ್ಮರೇ, ಇನ್ನೇನು ಕುಕ್ಕಮ್ಮದು, ಇಲ್ಲೇ ನಿಂತ್ಕೊಂಡಿರ್ತೀನಿ, ತಾಂಬರಾಗ್ರಿ ಜಲ್ದಿ ಹೋಗ್ತೀನಿ. ಹ್ಮ್ ನೇತ್ರಮ್ಮ, ನಡಿಯಮ್ಮ ನೀನು ಒಳಕ್ಕೆ. ಹುಡುಗರೇನ ನೋಡೋ ಹೋಗಿ. ಹೆಂಗೋ ವಿಷಯ ಹೇಳಿದ್ಕೆ ನನಗೆ ಕರ್ಜಿಕಾಯಿ ಆದ್ರೂ ಸಿಗ್ತೈತಿ. ಹ್ಮ್ ಹಿಂಗೆ ಹೇಳ್ತಿದ್ರೆ ಯಾವಾಗಾದ್ರೂ ದುಡ್ಡು ಬೇಕಾದಾಗ ಕೇಳ್ಬೋದು ಅಮ್ಮವ್ರನ್ನ. ಹ್ಮ್ ಅಮ್ಮವ್ರೆ ಒಂದಿಟ್ಟು ದುಡ್ಡು ಕೊಡ್ರಿ ಅಂದ್ರೆ ಕೊಡ್ತಾರೆ. <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.